ಎಲ್ರಿಗೂ ನಮಸ್ಕಾರ ಬಹಳ ಒಳ್ಳೆ ವಿಚಾರ ಈಗಷ್ಟೇ ಎಸ್ ಪಿ ಕಚೇರಿ ಇರ್ಬೋದು ಎಲ್ಲ ಕಡೆಯಿಂದ ಲೀಗಲಿ ಪ್ರೊಸೀಡಿಂಗ್ಸ್ ಆಗ್ತಾ ಇದೆ ಅವ್ರೇನು ಬೇಕು ಕಾನೂನು ನಮಗೂ ಸ್ವಲ್ಪ ಸಮಯ ಅವಕಾಶ ಕೊಡಿ ಮಾಡೋರು ತಲೆ ನೀವ್ಯಾಡಿಸ್ಕೋತೀರಿ ಆರಾಮಾಗಿ ಹೆಲ್ಪ್ ನೋಡ್ಕೊಳ್ಳಿ ಅಂತ ಹೇಳಿದಾಗ ಜೊತೆಗೆ ಇನ್ನೊಂದು ಹೇಳಿದೆ ಫಿಲಂ ಚೇಂಬರ್ ಎರಡು ಕಿಲೋಮೀಟರ್ ಆಸ್ಪಾಸ್ ಯಾವುದೋ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂತ ಸೊ ಎಸ್ ಪಿ ಕೂಡ ದುಡ್ಡು ಗೌರವಾನ್ವಿತರು ಅವ್ರು ಹೇಳಿದಾಗ ಎಲ್ಲವೂ ನಾವೇನು ಮಾತಾಡೋದನ್ನ ನಡ್ಕೊಂಡು ಹೋಗುತ್ತೆ ಅಂತ ಹೇಳೋದು ಮೂರ್ತನ ಆಗುತ್ತೆ ಸೊ ಇವತ್ತು ಎಲ್ಲಿಗೆ ನಿಲ್ಸಿದೀವಿ ನಾಳೆಯಿಂದ ನಮ್ಮ ಫೋಕೇನ್ ಶೂಟ್ ಏನ್ ಬೇಕು ಪ್ರಿಪರೇಷನ್ಸ್ ನಡೀತಾ ಇದೆ ಅದಕ್ಕೆ ಹೋಗಿ ಇರೋ ಕೆಲಸ ಮುಗಿಸಿ ನಾವು ವಾಪಸ್ ಮೂಡಲು ವ್ಯವಸಾಯ ಮತ್ತು ಅದಷ್ಟು ನೋಡ್ತೇವೆ ಬಹಳಷ್ಟು ಮನೆ ಮತ್ತು ಸ್ನೇಹಿತರ ಹಿತೇಶ್ವರ ಒತ್ತಾಯದ ಮೇರೆಗೆ ಮಾತ್ರ ನಾವು ಖರ್ಚು ಮಾಡಿದ್ವಿ ಹೇಳಕ್ ಕೊಟ್ಟರೆ ಏನಂದ್ರೆ ಒಂದಷ್ಟು ಫೇಟ್ ತುಪ್ಪಗಂಡ ಒಂದಷ್ಟು ಸುಳ್ಳು ನಡೀತಾ ಇದೆ ನೋಡಿ ಒಂದು ಕಾಲು ವರ್ಷದಿಂದ ಆಗಿರೋ ಹಿಂಸೆಗೆ ಮಾತ್ರ ಧ್ವನಿ ಹತ್ತಿದ ಯಾರು ಜೇಜ್ ಹೋದಾಗೆ ಅಂತ ಒಂದು ಕಾಲು ವರ್ಷದಿಂದ ದಿನಕ್ಕೆ ಐದು ಸಾವಿರ ಜನ ಟ್ರೆಕ್ಕಿಂಗ್ ಮಾಡಿದವರು ಎಲ್ಲರ ವಿಚಾರ ತೆಗೆದುಕೊಂಡು ಇಷ್ಟಾಗಿದ್ದಕ್ಕೂ ಬಾಯಿ ಮುಚ್ಚಲ್ಲ ಅನ್ನೋ ಕೋಪದಲ್ಲಿ ಮನುಷ್ಯ ಮಾತಾಡಿದರು ಸೊ ಇದಕ್ಕೂ ಮುಂಚೆ ನಾವು ತುಂಬಾ ಸಲ ಗೆ ಬಹಳ ದಾರಿಲಿ ಅವ್ರು ಆಪ್ತ ಒಳಗ ಟ್ರೈ ಮಾಡಿದ್ದು ಉಂಟು ಸೊ ಫೇಕ್ ಪೇಜಸ್ ಯಾವ್ದು ಡಿಲೀಟ್ ಮಾಡ್ತೀನಿ ಡಿ ಸಿ ಪಿ ಮೇಡಮ್ ಸಹಿತ ಎಲ್ಲವೂ ಆಶ್ವಾಸನೆ ಕೊಟ್ಟು ಎಲ್ಲವೂ ಲೀಗಲ್ ಆಗ್ತಕೊಂಡ್ಮೇಲೆ ಮತ್ತೆ ಇನ್ನೂ ಕೂತ್ಕೊಂಡು ಬೇರೆ ಪೇಜ್ ಅದು ತಪ್ಪಾಗುತ್ತೆ ನಾವು ಎಸ್ ಪೇಜ್ ಹೋದಾಗ ಇಲ್ಲಿ ನಿಲ್ಸ್ಬೇಕು ನಾವು ಅದು ಕೂಡ ನ್ಯಾಯ ಆಗುತ್ತೆ ಯಾಕೆ ನಾವು ಎಸ್ ಪಿ ಸ್ಟಾರ್ ಸ್ಟಾರ್ಟ್ ಆಗಿದೆ ಅವರು ಲೀಗಲ್ ಆಕ್ಷನ್ ತೋತಾ ಇದಾರೆ ತಪ್ಪು ಮಾಡಿದವ್ರಿಗೆ ಒಂದು ತೋರಿಸೋರಿಗೆ ಡಿ ಸಿ ಪಿ ಇಂದ ಇವ್ರು ಯಾರು ತಪ್ಪು ಮಾಡಿದಾರೆ ಅವಾಗ ಇದಾಗ್ತದೆ ಇಷ್ಟಾದ್ಮೇಲೆ ನಾವೇ ಸುಮ್ ಸುಮ್ಮನೆ ತೊಂದರೆ ಮಾಡೋಣ ಅಲ್ಲಿ ನಿಲ್ಲಿಸ್ಬೇಕು ಅಂತ ಆಗಿದೆ ಮನೆಯವ್ರು ಹೋಗ್ತಾರೆ ಈಗ ಇನ್ನೊಂದು ವಿಚಾರ ಅಂದ್ರೆ ದಯವಿಟ್ಟು ಫೇಕ್ ಕೊಡ್ಕೊಟ್ಟು ಸುಳ್ಳು ಸುಳ್ಳು ಆಡಿಯೋ ಏ ವಿಡಿಯೋ ಎಡಿಟ್ ಮಾಡೋದು ಯಾವುದೇ ಇರ್ಬೋದು ಅಥವಾ ನನ್ನ ರಿಲೇಟೆಡ್ ಯಾವುದೇ ಫೇಕ್ ಅಥವಾ ನನ್ನ ರಿಲೇಟೆಡ್ ಯಾವುದೇ ನ್ಯೂಸ್ ಪೀಜೋದಾಗಿ ಆಲ್ರೆಡಿ ಇಂಜೆಕ್ಷನ್ ಆರ್ಡರ್ ತಂದಾಗಿದೆ ರಿಕ್ವೆಸ್ಟ್ ಮಾಡ್ಕೊತೀನಿ ದಯವಿಟ್ಟು ಕಾನೂನು ಗೌರವಿಸಿ ಪ್ರತಿ ತಿಂಗಳು ಇಪ್ಪತ್ತೆಂಟು ದಿನಕ್ಕೊಂದು ಸಣ್ಣ ಬಹುಶಃ ಎಕ್ಸ್ಟೆಂಡ್ ಆಗುತ್ತೆ ಅದಕ್ಕೆ ಏನು ಬೇಕು ಪೇ ಮಾಡಿ ಒಂದು ಲಾಯರ್ ಫೀಸ್ ಪೇ ಮಾಡಿ ಅದು ಎಕ್ಸ್ಟೆಂಡ್ ಆಗಿರೋದು ಈ ಸಲ ಕಾಪೀಸ್ ಐತೆ ಎಲ್ಲ ಮಾಧ್ಯಮಗಳಿಗೆ ಡಿಜಿಟಲ್ ಮಾಧ್ಯಮಗಳು ಕಳ್ಸಿದ್ವಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೀನಿ ಕಾನೂನ ಗೌರವಿಸಿ ಯಾಕಂದ್ರೆ ನಾವು ಸಿನಿಮಾ ಕೋಟಿ ಸಾಲ ಮಾಡೋ ಆಲ್ರೆಡಿ ತುಂಬಾ ಸಾಲದಲ್ಲಿರ್ತೀವಿ ಈ ಸಮಯದಲ್ಲಿ ನನಗೆ ಯಾರಿಗೋ ಒಬ್ಬ ಒಂದು ಹತ್ತಿಕ್ಕಿ ಇದು ತುಂಬಾ ನೋನಲ್ಲಿ ಬೀಳತ್ತೆ ಹತ್ತಿಕ್ಕು ನಿಮ್ಮ ಹತ್ರ ವಸೂಲು ಮಾಡಿ ಮಾಡ್ಬೇಕು ಅನ್ನೋದು ನನಗಿಲ್ಲ ಆದ್ರೆ ತೀವ್ರ ತೇಜವದ ಹೋದಾಗ ಯಾಕಂದ್ರೆ ಸಿನಿಮಾ ಬಿಸ್ನೆಸ್ ಬರೆಯದಕ್ಕೆಲ್ಲ ಹೆಚ್ಚಾಗುತ್ತೆ ಆ ಕಾರಣಕ್ಕೋಸ್ಕರ ನಾನು ಬೇರೆ ದಾರಿ ಇಡಬೇಕಾಗುತ್ತೆ ವಾಪಸ್ ಮಾರು ನಷ್ಟಕ್ಕೆ ಬಂತು ನನ್ಗೆ ನಿಜವಾಗ್ಲೂ ಆಸಕ್ತಿ ಇಲ್ಲ ನಾನು ಅದರದೋನಲ್ಲ ಈ ಯಾವತ್ತು ಇಷ್ಟು ರೆಬಲ್ ಆಗಿದೆ ಯಾಕಾಗಿದೆ ಅಂದ್ರೆ ನಾಲ್ ಒಂದು ವರ್ಷದಿಂದ ತುಂಬಾ ಸಮಸ್ಯೆ ಆಗಿದೆ ದಯವಿಟ್ಟು ಇದು ಅರ್ಥ ಮಾಡಿಕೊಳ್ಳಿ ಇಲ್ಲಿಗೆ ಇಂಜೆಕ್ಷನ್ ಆರ್ಡರ್ ಇಂಜೆಕ್ಷನ್ ಆರ್ಡರ್ ಆಲ್ರೆಡಿ ಕಾಪಿ ಫೇಸ್ಬುಕ್ ಅಲ್ಲಿ ಹಾಕಿದೀನಿ ಎಲ್ಲ ಪಿ ಮೂಲಕ ಎಲ್ಲ ಮಾಧ್ಯಮ ಮತ್ತು ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ ಕಳಿಸಿದ್ದೀನಿ ಇದನ್ನು ಅರ್ಥ ಮಾಡ್ಕೊಂಡು ಡೈ ಮಾಡಿ ಅವನ್ನ ನೆಲೆಸಿ ನಿಮ್ಮಲ್ಲಿ ಪರ್ಸನಲ್ ರಿಕ್ವೆಸ್ಟ್ ಇದ್ರ ಮೇಲೆ ದಯವಿಟ್ಟು ಯಾರು ನನ್ನ ರಿಲೇಟೆಡ್ ಯಾವ ನ್ಯೂಸ್ ಹಾಕಬೇಡಿ ನ್ಯೂಸ್ ಹಾಕಬೇಡಿ ಇದು ಇವತ್ತಿಂದ ಕೇಳ್ಕೊಳ್ತಾ ಇದ್ದೀನಿ ಸಿನಿಮಾ ರಿಲೇಟೆಡ್ ಇದ್ದಾಗ ನಾನು ಕೇಳ್ಕೊಳ್ತೀನಿ ಅದು ಸಿನಿಮಾಗೆನೂಲ್ ಕಮರ್ಷಿಯಲ್ಸ್ ಏನಿರುತ್ತೆ ಸಿನಿಮಾನ ತಲುಪಿಸ್ಪ್ಟ್ರಿ ಅಡ್ವರ್ಟೈಸ್ಮೆಂಟ್ ಏನಿರುತ್ತೆ ಅದಾಗುತ್ತೆ ಬಿಟ್ಟು ಯಾವ ನೀವು ಸಹ ಹಾಕಬೇಡಿ ಇದು ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ ನನಗೆ ಅಂತ ಯಾವ ಲಿಂಕ್ ಬೇಡ ಇದನ್ನ ನಿಮ್ಮನ್ನು ವೈಯಕ್ತಿಕವಾಗಿ ಅಂತ ಮಾತು ಜೊತೆಗೆ ನಾವು ಕೂಡ ನಿಲ್ಸಿದೀವಿ ಅಂದಾಗ ನೀವು ನಿಲ್ಲಿಸಿ ಯಾಕಂದ್ರೆ ಕಾನೂನು ತಪ್ಪ ಯಾರು ಮಾಡಿರ್ತಾರೋ ಶಿಕ್ಷೆ ಪಿ ಅವ್ರು ಹೇಳಿದ್ದಾರೆ ಲಿಂಕ್ಸ್ ಡಿಲೀಟ್ ಮಾಡ್ತೀನಿ ಅಂತ ಸಿ ಪಿ ಮೇಡಮ್ ಹೇಳಿದ್ದಾರೆ ಅಂಡ್ ಸಮಸ್ಯೆ ಆಗಿರೋದನ್ನ ಯಾರಾದ್ರೂ ಎನ್ಕ್ವೈರಿ ಮಾಡ್ತೀನಿ ನಮ್ಗೆ ಅವಕಾಶ ಕೊಡಿ ಅಂತ ಕೇಳಿದಾಗ ನಾನ್ ಮಾಡಿದ್ದೆ ಸರಿ ಅಂತ ಹೇಗೆ ಹೇಳಕ್ ಸೊ ನಾವು ಕೂಡ ನೆಲೆಸ್ಬೇಕಾಗುತ್ತೆ ಇಲ್ಲಿ ನಾವು ನಿಲ್ಸ್ತಾ ಇದೀವಿ ನಮ್ಮ ಮನೆಯವ್ರ ಮಾತ್ರ ಗೌರವ ಕೊಟ್ಟು ಇರೋ ಕೆಲ್ಸಗಳು ಮುಗಿಸ್ಬೇಕು ಸೊ ನೀವು ನಿಲ್ಸಿ ಆ ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ತೀನಿ ದಯಮಾಡಿ ಇದ್ ಅರ್ಥ ಮಾಡ್ಕೊಳ್ಳಿ ಮತ್ತೆ ನಾವು ಕಾನೂನತ್ ಹೋಗ್ ಮಾಡ್ಬೇಡಿ ಬಿಕಾಸ್ ಆ ಲೀಗಲ್ ಟೀಮ್ ಅವ್ರು ನೋಡ್ಕೊಳ್ತಾರೆ ಯಾಕಂದ್ರೆ ನನ್ಗೆ ಆತರ ಯಾರನ್ನೂ ಒಂದು ಮಾನ್ ನಷ್ಟ ಹಾಕಿ ಏನೋ ಮೆರಿಬೇಕು ಅಂತ ನನ್ಗೆಲ್ಲ ಇಲ್ಲ ನಮ್ಗೆ ತುಂಬಾ ಸಮಸ್ಯೆ ಆದಾಗ ಮಾತ್ರ ಬಲ ಆಗಿರ್ತೀವಿ ಎಲ್ಲರೂ ಒಂದು ಕಾಲ ವರ್ಷದಿಂದ ಇವರು ಇಷ್ಟು ಎಕ್ಸ್ಟ್ರೀಮ್ ಡ್ಯಾಮೇಜ್ ಆದಾಗ ಮಾತ್ರ ಇಷ್ಟು ಮಾಡಿರ್ತೀವಿ ಆ್ಯಂಡ್ ಕಾಂಪ್ರಮೈಸ್ಗೆ ನಾವು ಆಲ್ರೆಡಿ ಗಮನಕ್ಕೆ ತಂದಿದ್ವಿ ಸರ್ಗೆ ಆಗ್ತಾ ಬಳಗದ ಮೂಲಕ ನೀವು ಅದಂಬರ್ದ ತಿಳ್ಕೊಂಬಿಡಿ ಎಲ್ಲ ಕ್ಲಿಯರ್ ಆಗಿದೆ ಸೊ ಈಗ ನಾವು ನಿಲ್ಸಿದೀವಿ ನೀವು ನಿಲ್ಸಿ ಇಂಜೆಕ್ಷನ್ ಮತ್ತೆ ಕಾನೂನ್ ಗೌರವಿಸಿ ದಯವಿಟ್ಟು ಮತ್ತೆ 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 ತಪ್ಪು ಮಾಡಬೇಡಿ ಯಾಕಂದ್ರೆ ಇಲ್ಲಿಂದ ಯಾವುದೇ ಪೋಸ್ಟ್ ಬಂದು ದಯಮಾಡಿ ಇರೋದು ನಂಗೆ ನೆಗೆಟಿವ್ ಡಿಲೀಟ್ ಮಾಡಿ ನಿಮ್ ಒಳ್ಳೇದ್ ಹೇಳ್ತೀನಿ ನಮ್ಗೆ ಕಣ್ಣಿಂದಿದ್ರೆ ಬೇರೆ ತರ ಆಗುತ್ತೆ ದಯಮಾಡಿ ಮಾಡಬೇಡಿ ದಯಮಾಡಿ ಪದ ಬಳಸ್ತಾ ಇದೀವಿ ನಾವು ಅರ್ಥ ಮಾಡ್ಕೊಂಡಿದೀವಿ ನೀವು ಅರ್ಥ ಮಾಡ್ಕೊಡಿ ನಿಮಗೂ ಸಮಸ್ಯೆ ತಂದ್ಕೊಡಿ ನಮಗೂ ಸಮಸ್ಯೆ ಮಾಡಬೇಡಿ ಈ ಅರ್ಥ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ದಯವಿಟ್ಟು ಇದನ್ನ ಕನ್ಸಿಡರ್ ಮಾಡಿ ಇಂಜೆಕ್ಷನ್ ಮತ್ತೆ ಕಾನೂನ್ ನ ಗೌರವಿಸಿ ನ್ಯಾಯಾಂಗನಿಂದನೇ ಮಾಡ್ಬೇಡಿ ಧನ್ಯವಾದ